ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ Colors Kannada business head Parameshwar Gundkal, Bigg House ಸ್ಪರ್ಧಿಗಳ ಜವಾಬ್ದಾರಿ ನಮ್ದು, ಇಲ್ಲಿ ಯಾರಿಗೂ ತೊಂದರೆ ಆಗಬಾರದು ಅಂತಂದ್ರು. ಅಲ್ಲದೆ ಇಲ್ಲಿ ತಪ್ಪು ಮಾಡಿದ್ರೆ ಪ್ರತಿಯೊಬ್ಬರೂ ಕೂಡ ಬೆಲೆ ತೆರಬೇಕು. ಅದರಂತೆ ವೆಂಕಟ್ ತಪ್ಪು ಮಾಡಿ ಬೆಲೆ ತೆತ್ತಿದ್ದಾರೆ. ಸದ್ಯಕ್ಕೆ ಹುಚ್ಚ ವೆಂಕಟ್ಗೆ ರೀ ಎಂಟ್ರಿ ಕೊಡೋದು ಡೌಟು ಅಂತಂದ್ರು.
ಈ ಶೋ ಇವತ್ತು ಪ್ರತಿಯೊಬ್ಬ ನನಗೆ ಕನಿಷ್ಠ ನೂರು ಎಸ್ ಎಂ ಎಸ್ ಇದೆ ನನ್ನ ನನ್ನ ಇನ್ಬಾಕ್ಸ್ ಅಲ್ಲಿ. ನಾನು ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಹೇಳ್ತಿದ್ದಾರೆ ನಾನು ನಿಮ್ ಶೋ ನೋಡಲ್ಲ ಅಂತ. ಆದ್ರೂ ನಾವು ಅವರನ್ನ ಕಳಿಸಿದೀವಿ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಉದ್ದೇಶ ಏನಿದೆ. ಶೋವನ್ನ ಕ್ಲೀನ್ ಆಗಿಡ್ಬೇಕು. ಇಲ್ಲಿ ಏನಾದ್ರೂ ಆದ್ರೆ ಅದರ ಜವಾಬ್ದಾರಿ ನಂದು, ನೈತಿಕ ಹೊಣೆ ನಂದು. ಯಾಕೆಂದ್ರೆ ಹದಿನೈದು ಜನ ಕಂಟೆಸ್ಟೆಂಟ್ಗಳು ಸೆಲೆಬ್ರಿಟಿಗಳು. ಒಬ್ರು ಶ್ರುತಿ ಅಂತಹ ಆರ್ಟಿಸ್ಟ್ ಇದ್ದಾರೆ, ಪೂಜಾ ಗಾಂಧಿ ತರದ ಆರ್ಟಿಸ್ಟ್ ಇದ್ದಾರೆ, ರೆಹಮಾನ್ ತರದ ಒಬ್ಬ ನ್ಯೂಸ್ ಆಂಕರ್ ಇದ್ದಾರೆ ಅಲ್ಲಿ. ಓಕೆ, ಈ ತರದ ಒಬ್ಬ ಒಂದು ಪ್ರತಿಷ್ಠಿತ ಶೋ ಇದಾಗಿರೋದ್ರಿಂದ ಅಲ್ಲಿ ಯಾವುದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗೋದು, ಯಾರಿಗೂ ಥ್ರೆಟ್ ಆಗೋದು ಇರುವ ಯಾವ ಸಂದರ್ಭದಲ್ಲೂ ನಾವು ಅವರನ್ನ ಇಟ್ಕೊಳ್ಳಲ್ಲ. ಅದು ಅದು ನೀವು ವಿಜುವಲ್ ನೋಡಿದೀರಾ, ಅವ್ರು ಹೊಡೆದಿದ್ದಾರೆ. ಹೊಡೆದ್ರೆ ನಾನು ನಾನು ಅಂತಲ್ಲ, ಈಗ ನಾನು ಪರಮ್ ಇರ್ಬೋದು, ಬಿಸ್ನೆಸ್ ಹೆಡ್ ಇರ್ಬೋದು, ಕಲರ್ಸ್ ಕನ್ನಡದ್ದು ಈ ಶೋದ ಡೈರೆಕ್ಟರ್ ಇರ್ಬೋದು, ಇಲ್ಲಿ ನಾನು ಯಾವ್ದಾದ್ರು ಟೆಕ್ನಿಷಿಯನ್ ಮೇಲೆ ಹೊಡೆದ್ರೆ ಅಥವಾ ಬೈದ್ರೆ ಅಥವಾ ಫಿಸಿಕಲಿ ಅಬ್ಯೂಸ್ ಮಾಡಿದ್ರೆ ನಾನು ಈ ಶೋ ಇಲ್ಲಿಂದ ರಾಜೀನಾಮೆ ಕೊಟ್ಟು ಹೋಗ್ತಾ ಇರಬೇಕು. ಅದು ಈ ಕಾನೂನು, ಈ ನೆಲದ ಸಂಸ್ಕೃತಿ, ಈ ನೆಲದ ಕಾನೂನು. ಅದನ್ನ ನೀವು ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೀನಿ ನಾನು. ಯಾಕೆಂದ್ರೆ ಇಲ್ಲಿ ಯಾರಿಗೂ ಯಾರು ಸ್ನೇಹಿತರಲ್ಲ. ಇದು ಬಿಗ್ ಬಾಸ್ ಮನೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. ನಿಮ್ಗೆ ಗೊತ್ತಿದೆ ಇದು. ಈ ಶೋದಲ್ಲಿ ಆ ಪ್ರತಿಯೊಬ್ರು ಇನ್ನೊಬ್ರ ವಿರುದ್ಧ ಆಡ್ಕೊಂಡು ಒಬ್ರು ಗೆಲ್ಬೇಕು ಅಂದ್ರೆ ಆ, ಈ ಶೋದ ಉದ್ದೇಶದಲ್ಲಿ ಏನಂದ್ರೆ, ಅಂದ್ರೆ ಒಂದು ಸನ್ನಿವೇಶಕ್ಕೆ ಒಬ್ಬ ಮನುಷ್ಯ ಹೇಗೆ ಬಿಹೇವ್ ಮಾಡ್ತಾನೆ ಅಂತ ಹೇಳೋದು ಈ ಶೋ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಕೊನೆಯಲ್ಲಿ ಒಬ್ಬ ಉಳಿ ಉಳ್ಕೋತಾನೆ ಅಂದ್ರೆ ಯಾರಿಗೆ ಯಾರು ಸ್ನೇಹಿತರಲ್ಲ. ನೀವು ರವಿ ಮುರೂರು ಮತ್ತು ವೆಂಕಟ್ಗೆ ಆ, ಇದಿತ್ತು ಅಂದ್ರೆ ರೆಹಮಾನ್ಗೆ ವೆಂಕಟ್ಗೆ ಕೂಡ ಇತ್ತು, ಚಂದನ್ಗೆ ವೆಂಕಟ್ಗೆ ಇತ್ತು, ವೆಂಕಟ್ಗೆ ಆ, ಪೂಜಾ ಗಾಂಧಿಗೆ ಇತ್ತು. ಏನೋ ಅದು ಪೋರ್ಟ್ರೇಡ್ ಆಸ್ ಏನೋ ಅಕ್ಕ ಅಣ್ಣ ತಂಗಿ ಅಂತಿದ್ರು. ಅರೆ ವೆಂಕಟ್ ಯಾಕೆ ಈ ತರ ಹೇಳಬೇಕು ಅಂತ ಮೊದಲನೇ ದಿನದ ಎಪಿಸೋಡ್ ಅನ್ನು ನೀವು ತಗೊಂಡ್ರೆ, ಮೊದಲನೇ ದಿನ ರಾತ್ರಿ ಅವರು ಪೂಜಾ ಗಾಂಧಿ ಜೊತೆ ಜಗಳ ಮಾಡಿದ್ರು. ಸೊ ಅಂಡ್ ಒಬ್ಬ ಒಂದು ಸ್ಥಿಮಿತ ಕಳ್ಕೊಳ್ಳೋದು ಇದೆಯಲ್ಲ, ಒಂದು ನಿಮಿಷದ ವಿಷಯ ಅದು. ಆ ಒಂದು ನಿಮಿಷದ ವಿಷಯಕ್ಕೆ ಅವರು ಅವ್ರು ಎಷ್ಟೇ ದೊಡ್ಡವರಾಗಿದ್ರು, ಎಷ್ಟೇ ಪಾಪ್ಯುಲರ್ ಆಗಿದ್ರು, ಅದಕ್ಕೆ ಅವ್ರು ತೆರಬೇಕಾದ ಬೆಲೆಯನ್ನು ತೆರಲೇಬೇಕು. ವೆಂಕಟ್ ತೆತ್ತಿದ್ದಾರೆ.
ಕ್ಲಾರಿಟಿ ಕೊಡ್ತಾ ಇಲ್ಲ, ವಾಪಸ್ ಬರ್ತಾರ ಇಲ್ವ ಅನ್ನೋದ್ರ ಬಗ್ಗೆ.
ಕ್ಲಾರಿಟಿ ಅನ್ನೋ ಜೀವನದಲ್ಲಿ
ಸರ್ ಫೈನಲ್ ಅದು ಎಸ್ ಆರ್ ನೋ ಅಂತ ಹೇಳ್ಬಿಟ್ರೆ okay sir.
ಜೊತೆಗೆ ಅಲ್ಲ, ಜೊತೆಗೆ ನೀವು ಈಗ ಹೇಳಿದ್ರಿ ಕಂಟೆಸ್ಟ್ ಆಯ್ಕೆ ಮಾಡ್ಬೇಕಾದ್ರೆ ರೀತಿ ರಿವಾಜ್ಗಳಿರುತ್ತೆ, ಅದರಂತೆ ಆಯ್ಕೆ ಮಾಡ್ಕೊಂಡ್ರಂತ.
ಕರೆಕ್ಟ್ ಕರೆಕ್ಟ್ ಯಾವುದಕ್ಕೆ
ಮತ್ತೆ ಕ್ಲಾರಿಟಿ ಯಾಕೆ ಕೊಡ್ತಾ ಇಲ್ಲ sir?
Yes or no final final.
ವಾಪಸ್ ಬರ್ತಾರ ಇಲ್ಲ?
ಯಾ ಯಾಕೆಂದ್ರೆ ಅದಕ್ಕೊಂದು ಅಂದ್ರೆ ಯಾವುದೇ ತೀರ್ಮಾನವನ್ನ ನಾನು ನೀವು ಈ ತರ ಅಂದ್ರೆ ಇಷ್ಟು ಕ್ಯಾಮ್ರಾಗಳು ಬಂದಿವೆ, ಇಷ್ಟು ಮೈಕ್ಗಳಿವೆ ಅನ್ನೋ ಕಾರಣಕ್ಕೆ ನಾನು ಉತ್ತರ ಕೊಡಲ್ಲ. ಯಾಕೆಂದ್ರೆ ಯೋಚನೆ ಮಾಡಿ ಅದನ್ನ ಅದರ ಎಲ್ಲಾ ಮಗ್ಗುಲುಗಳನ್ನ ವಿಶ್ಲೇಷಣೆ ಮಾಡಿ ಕೊಡ್ಬೇಕಾಗತ್ತೆ. ಮೋಸ್ಟ್ಲಿ ಬರಲ್ಲ, ನೈಂಟಿ ನೈನ್ ಪರ್ಸೆಂಟ್ ಬರಲ್ಲ. ಬಟ್ ನಾನು ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ಬರಲ್ಲ ಅಂತ ಹೇಳಿ ನಾಳೆ ಅಂದ್ರೆ ನಾಳೆಯ ಆ, ಇದು ಯಾರ ಕೈಯಲ್ಲೂ ಇಲ್ಲ, ಯಾರಿಗೂ ಗೊತ್ತಿಲ್ಲ ನಾಳೆ ಏನಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತಿನ ಈ ಇದೊಂದು ಪ್ರೆಸ್ ಮೀಟ್ ಅನ್ನ, ಈ ತರದ ಮೀಡಿಯಾ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇವತ್ತು ಬೆಳಿಗ್ಗೆ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ಸೊ ನಾಳೆಯನ್ನ ನನಗೆ ಬರೆಯಕ್ಕಾಗಲ್ಲ ಇವ್ರೆ. ಬಟ್ ಈ ಕ್ಷಣಕ್ಕೆ ನೀವು ಕೇಳಿದ್ರೆ ಖಂಡಿತವಾಗಿ ಅವ್ರಿಗೆ ಅವಕಾಶ ಇಲ್ಲ. ಹೇಗೆ ಬರ್ತಾರೆ ಅವರು? ನಾನು ಇಷ್ಟು ಮಾತಾಡಿದ ಮೇಲೆ ನಿಮ್ಗೆ ಅನ್ಸತ್ತಾ ಅವ್ರನ್ನ ನಾನು ಮತ್ತೆ ತಗೊಳ್ತೀನಿ ಅಂತ? ಹುಚ್ಚ ವೆಂಕಟ್ ಅವರನ್ನ, ರಮ್ಯಾ ಅವರನ್ನ ನಾನು ಕರ್ಕೊಬರೋ ಸಲುವಾಗಿ ಅವ್ರನ್ನ ಹೊರಗಡೆ ಹೋಗಿದ್ದೀನಿ, ಹಾಕಿದ್ದೀನಿ ಅನ್ನೋದು. ಸೊ ನಾನು ಹೇಳ್ತೀನಿ, ರಮ್ಯಾ ಅವರು ನನಗೆ ಬಹಳ ಆಪ್ತರು, ಅವರ ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಆದ್ರೆ ಅವ್ರು ಈ ಶೋಗೆ ಬರ್ತಾ ಇಲ್ಲ. ನಾನು ಇದನ್ನು ಕ್ಲಾರಿಫೈ ಮಾಡ್ತಿದ್ದೀನಿ.